ಮೋಸ ಹೋದಂತಹ Upendra ಮತ್ತು ದಂಪತಿಗಳು ಇದರಿಂದ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಬಂಧುಗಳೇ, ನಿಮ್ಗೆ ಒಂದು ಲಿಂಕ್ ಬಂದಿದೆ, ಓಪನ್ ಮಾಡಿ.
VSP Media ಸದಾ ನಿಮ್ಮೊಂದಿಗೆ. ಇದು ಕನ್ನಡಿಗನ ಮಾತು.
ನಮಸ್ಕಾರ ಕರುನಾಡು, VSP ಮೀಡಿಯಾಕ್ಕೆ ಸ್ವಾಗತ ಸುಸ್ವಾಗತ. ನಾನು ವಿ ಎಸ್ ಪ್ರದೀಪ್ ಸುರ್ಗೋಳೆ. ಸ್ನೇಹಿತರೆ, ಮೋಸ ಹೋದಂತಹ Upendra ಮತ್ತು ದಂಪತಿಗಳು ಇದರಿಂದ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಹೌದು ಸ್ನೇಹಿತರೆ, ಸಿನಿಮಾ ನಟ, ನಿರ್ದೇಶಕ, ಬರಹಗಾರ, ಹೀಗೆ ಚಿತ್ರರಂಗದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿಕೊಂಡು ಬೇರೆ ಬೇರೆ ಭಾಷೆಯಲ್ಲಿ ಸಿನಿಮಾಗಳನ್ನ ಮಾಡ್ತಾ ಕನ್ನಡದ ಹೆಸರನ್ನ, ಕನ್ನಡಿಗರ ಹೆಸರನ್ನ ಪಸರಿಸಿದಂತಹ ನಟ Upendra. ಇವರ ಧರ್ಮ ಪತ್ನಿ ಪ್ರಿಯಾಂಕಾ ಅವರನ್ನ ಒಬ್ಬ ಹ್ಯಾಕರ್ ವಂಚಿಸಿದ್ದಾನೆ. Upendra ಅವರ ಹೆಂಡತಿಗೆ ಒಂದು ಕಾಲ್ ಬರ್ತದೆ. ಪ್ರಿಯಾಂಕಾ ಅವರಿಗೆ ಕರೆ ಮಾಡಿದ್ದ ಸೈಬರ್ ವಂಚಕ, ನಿಮ್ಮ ಆರ್ಡರ್ ಡೆಲಿವರಿ ಮಾಡಲು ವಿಳಾಸ ಸಿಗುತ್ತಿಲ್ಲ, ಈ ನಂಬರ್ಗೆ ಡಯಲ್ ಮಾಡಿ ಖಚಿತಪಡಿಸಿದರೆ ಡೆಲಿವರಿ ಮಾಡ್ತೇನೆ ಎಂದು ಹ್ಯಾಶ್ ಟ್ಯಾಗ್ ಸಹಿತ ಒಂದು ಮೊಬೈಲ್ ಸಂಖ್ಯೆಯನ್ನ ಹೇಳಿದ್ದಾರೆ. ನಿಮ್ಗೆ ಒಂದು ನಂಬರ್ ಕಳಿಸಿದ್ದೇವೆ, ಆ ನಂಬರ್ಗೆ ಕಾಲ್ ಮಾಡಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದನ್ನ ನಂಬಿಕೊಂಡಂತ Upendra ಅವರ ಧರ್ಮ ಪತ್ನಿ ಪ್ರಿಯಾಂಕಾ ಇವರು ತಾವು ಹಿಂದೆ ಒಂದಿಷ್ಟು ಪರ್ಚೇಸ್ ಅನ್ನ ಆನ್ಲೈನ್ ಅಲ್ಲಿ ಮಾಡಿದ್ರು. ಹಾಗೆ ತಾವು ಪರ್ಚೇಸ್ ಮಾಡಿರುವಂತಹ ಐಟಮ್ ಬಂದಿರಬಹುದೇನೋ ಎನ್ನುವಂತಹ ನಿಟ್ಟಿನಲ್ಲಿ ಯಾವುದೇ ಕೂಡ ಪರಿಶೀಲನೆ ಮಾಡದೆ ಆ ವ್ಯಕ್ತಿ ಸೆಂಡ್ ಮಾಡಿದಂತಹ ಒಂದು ನಂಬರ್ಗೆ ಕಾಲ್ ಮಾಡ್ತಾರೆ. ಇವರು ಕಾಲ್ ಮಾಡಿದ್ದೇ ತಡ, ಇವರ ಇಡೀ ಮೊಬೈಲ್ ಹ್ಯಾಕ್ ಆಗಿ ಹೋಗುತ್ತೆ. ಇವರ ವಾಟ್ಸಪ್ ಓಪನ್ ಆಗಲ್ಲ, ಕಾಲ್ ಮಾಡ್ಲಿಕ್ಕೆ ಹೋದ್ರೆ ಕಾಲ್ ಹೋಗಲ್ಲ, ಇವರ ಇನ್ಕಮಿಂಗ್ ಕಾಲ್ ಬರಲ್ಲ, ಔಟ್ ಗೋಯಿಂಗ್ ಕಾಲ್ ಹೋಗುದಿಲ್ಲ. ನಂತರ ಪ್ರಿಯಾಂಕಾ ತಮ್ಮ ಮೊಬೈಲ್ ನಲ್ಲಿ ಸಮಸ್ಯೆ ಇರಬಹುದು ಎಂದು ಪತಿ Upendra ಹಾಗೂ ತಮ್ಮ ಕುಟುಂಬದ ಪರಿಚಿತರಾದಂತಹ ಮಹದೇವ್ ಅವರ ಮೊಬೈಲ್ ನಿಂದ ಅದೇ ಸಂಖ್ಯೆಗೆ ಕರೆ ಮಾಡಿದ್ದಾರೆ. ಆಗ Upendra ಮತ್ತು ಮಹಾದೇವರ ಮೊಬೈಲ್ ಕೂಡ ಹ್ಯಾಕ್ ಆಗಿದೆ. ಯಾವುದೇ ರೀತಿಯ ಕೆಲಸ ಇವರ ಮೊಬೈಲ್ ಮಾಡುವುದಿಲ್ಲ. ಒಟ್ಟಿನಲ್ಲಿ ಸಂಪೂರ್ಣ ಇವರ ಮೊಬೈಲ್ ಹ್ಯಾಕ್ ಆಗಿ ಹೋಗುತ್ತೆ. ನಂತರ ಯಾರು ಇವರ ಮೊಬೈಲ್ ಅನ್ನ ಹ್ಯಾಕ್ ಮಾಡಿದ್ದಾರೆ ಅವರು ಪ್ರಿಯಾಂಕಾ ಅವರ, Upendra ಅವರ ಒಂದಿಷ್ಟು ಪರಿಚಯಸ್ಥರಿಗೆ, Upendra ಅವರ ಮಗನಿಗೆ, ಹೀಗೆ ಅನೇಕ ಸ್ನೇಹಿತರಿಗೆ Upendra ಮತ್ತು ಪ್ರಿಯಾಂಕಾ ಅವರ ಮೊಬೈಲ್ ಸಂಖ್ಯೆಯಿಂದ ಹಣ ಕೇಳಿಕೊಂಡು ಪರಿಚಿತರ ಮೊಬೈಲ್ಗೆ ವಾಟ್ಸ್ಆಪ್ ಸಂದೇಶ ಹೋಗಿದೆ. ಕಾಲ್ ಮಾಡ್ತಾರೆ, ಮೆಸೇಜ್ ಹಾಕ್ತಾರೆ, ನಾವು ಅರ್ಜೆಂಟ್ ಅಲ್ಲಿ ಇದ್ದೇವೆ, ಐವತ್ತು ಸಾವಿರ ಕಳಿಸಿ, ಒಂದ್ ಲಕ್ಷ ಕಳಿಸಿ, ನನಗೆ ಎಮರ್ಜೆನ್ಸಿ ಇದೆ, ನನಗೆ ಹಣ ಕಳಿಸಿ ಅನ್ನುವಂತಹ ಮೆಸೇಜ್ ಅನ್ನ ಹಾಕ್ತಾರೆ. Upendra ಅವರ ಹೆಂಡತಿಯ ಸ್ನೇಹಿತರುಗಳು ಪ್ರಿಯಾಂಕಾ ಅವರು ಏನೋ ಸಂಕಷ್ಟದಲ್ಲಿದ್ದಾರೇನೋ ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ಒಂದಿಷ್ಟು ಹಣ ಕಳಿಸ್ತಾರೆ. ಐದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ, ಹೀಗೆ ಎರಡು ಲಕ್ಷದವರೆಗೂ ಅಮೌಂಟ್ ಹೋಗಿದೆ. ಹೀಗೆ ಈ ಒಂದು ಆನ್ಲೈನ್ ಹ್ಯಾಕಿಂದಾಗಿ ಎರಡು ಲಕ್ಷದವರೆಗೂ ಹಣವನ್ನ ಕಳೆದುಕೊಂಡಿದ್ದಾರೆ. ನಂತರ Upendra ಮತ್ತು ಅವರ ಧರ್ಮಪತ್ನಿ ಪೊಲೀಸ್ ಠಾಣೆಗೆ ಹೋಗಿ ಕೇಸನ್ನ ದಾಖಲು ಮಾಡ್ತಾರೆ. ಬಂಧುಗಳೇ ನೋಡಿ, ನಾವು ಒಂದಿಷ್ಟು ಜನ ನಾನು ಬುದ್ಧಿವಂತನಿದ್ದೇನೆ, ನನಗೆಲ್ಲ ಗೊತ್ತಿದೆ, ನಾನು ಆನ್ಲೈನ್ ನಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದೇನೆ, ನನ್ನನ್ನ ಯಾರು ಕೂಡ ಏನು ಮಾಡ್ಕೊಳ್ಳಿಕ್ ಆಗುದಿಲ್ಲ ಅನ್ನುವಂತ ಮನಸ್ಥಿತಿಯ ಜನರು ಕೂಡ ಇದ್ದೀರಾ. ಹಾಗೆ ಸ್ಮಾರ್ಟ್ ಫೋನ್ ಅನ್ನುವಂಥದ್ದು ಈಗ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಇದೆ. ಒಂದಿಷ್ಟು ಜನ ಮುಗ್ಧರು, ಒಂದಿಷ್ಟು ಜನ ಅಮಾಯಕರು ಈ ಒಂದು ಬಲೆಗೆ ಬೀಳ್ತಾ ಇದ್ದಾರೆ. ಅದಲ್ಲದೆ ಎಜುಕೇಶನ್ ಇರುವಂತಹ ಎಜುಕೇಟೆಡ್ ಬುದ್ಧಿಜೀವಿಗಳು ಇವತ್ತು ಆನ್ಲೈನ್ ಹ್ಯಾಕಿಂಗ್ ಎನ್ನುವಂತಹ ಒಂದು ಜಾಲದಲ್ಲಿ ಬೀಳ್ತಾ ಇದ್ದಾರೆ, ತಮ್ಮ ಹಣವನ್ನ ಕಳ್ಕೊಳ್ತಾ ಇದ್ದಾರೆ. ನಿಮ್ಗೆ ಅತ್ಯುತ್ತಮವಾದ ಬಹುಮಾನಗಳು ಸಿಗ್ತದೆ, ಐಫೋನ್ಗಳು ಸಿಗ್ತದೆ, ದೊಡ್ಡ ದೊಡ್ಡ ಲಾಟ್ರಿ ಹೊಡೆದಿದೆ ಎನ್ನುವಂತಹ ಮೆಸೇಜ್ ಬರ್ತದೆ.
ಒಂದು ಲಿಂಕ್ ಅನ್ನ ಓಪನ್ ಮಾಡಿ ನಿಮ್ಗೆ ಹಣ ಬರ್ತದೆ, ಸರ್ ಒಂದು ಒ ಟಿ ಪಿ ಬಂದಿದೆ, ಆ ಒ ಟಿ ಪಿ ಹೇಳ್ಬಹುದಾ ಎನ್ನುವಂತಹ ಕರೆಗಳು ಬರ್ತದೆ, ಮೆಸೇಜ್ ಬರ್ತದೆ. ಈ ರೀತಿಯ ಮೆಸೇಜ್ ಇರ್ಬೋದು, ಕಾಲ್ ಇರ್ಬೋದು, ಯಾವುದಕ್ಕೂ ಕೂಡ ನೀವು ರಿಪ್ಲೈ ಮಾಡಬಾರ್ದು, ಪ್ರತಿಕ್ರಿಯೆಯನ್ನ ನೀಡಬಾರ್ದು. ನೀಡಿದ್ದೆ ಹೌದಾದ್ರೆ ಇವತ್ತು Upendra ಮತ್ತು ಪ್ರಿಯಾಂಕಾ ದಂಪತಿಗಳಿಗೆ ಆದಂತಹ ಸಂಕಷ್ಟ ನಿಮಗೂ ಕೂಡ ಆಗತ್ತೆ. ಈ ರೀತಿಯಲ್ಲಿ ಅನೇಕ ಜನ ಭಾರತದಲ್ಲಿ ಲಕ್ಷ ಲಕ್ಷ ಜನ ತಮ್ಮ ಹಣವನ್ನ ಕಳ್ಕೊಳ್ತಾ ಇದ್ದಾರೆ. ಸರಿಯಾಗಿ ಪರಿಶೀಲನೆ ಮಾಡದೆ ಯಾವ ನಿರ್ಧಾರಗಳನ್ನು ಕೂಡ ನೀವು ತೆಗೆದುಕೊಳ್ಬೇಡಿ. Upendra ಅವರ ಹೆಂಡತಿ ಪ್ರಿಯಾಂಕಾ ಅವರು ಮಾಡಿದ ಹಾಗೆ ಕಾಲನ್ನ ಮಾಡಿದ್ದೆ ಹೌದಂತಾದ್ರೆ ನಿಮ್ಮ ಅಕೌಂಟ್ ಅಲ್ಲಿರುವ ಎಲ್ಲಾ ಹಣವನ್ನು ಕಳೆದುಕೊಳ್ತೀರಿ. ಹಾಗೆ ನಿಮ್ಮ ಸ್ನೇಹಿತರಲ್ಲೂ ಕೂಡ ಅವರು ಹಣವನ್ನ ದೋಚಿಕೊಂಡು ಹೋಗ್ತಾರೆ, ಇದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ಸದಾ ಎಚ್ಚರದಿಂದಿರಿ, ಮೋಸ ಹೋಗಬೇಡಿ. ಮೋಸ ಹೋಗುವವರು ಇರುವವರೆಗೆ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಬಂಧುಗಳೇ, ಇನ್ನಾದರೂ ಎಚ್ಚೆತ್ಕೊಳ್ಳಿ. ನಮಸ್ಕಾರ.